ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ಲು ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಶೇರ್ ಮಾಡಿ. ನಚಿಕೇತ ಲವರ್ಸ್ನ ಮೀಟ್ ಮಾಡೋಕ್ಕೋಸ್ಕರ ಎಲ್ಲರೂ ಮನೆಯವರು ಒಪ್ಕೊಂಡಿರ್ತಾರೆ. ಒಪ್ಕೊಂಡು ಮನೆಗೆ ಕರ್ಕೊಬರ್ಬೇಕು ಅಂತ ಯಾರಾದರೂ ಅವನ ಜೊತೆ ಹೋಗ್ಬೇಕಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಮಾತಾಡುವಾಗ ದೊಡ್ಡ ಸಾಹೇಬರು ಮತ್ತು ಎಲ್ಲರೂ ಸೇರಿಕೊಂಡು ನಾನು ಹೋಗೋಕ್ಕಾಗಲ್ಲ, ನಾನು ಹೋಗೋಕ್ಕಾಗಲ್ಲ ಅಂತ ಅಂತ ಇರ್ತಾರೆ. ಆಗ ಅಪ್ಪು ನಾನು ಹೋಗ್ಲಾ ಅಂತಂತಾರೆ. ಆಗ ಅಜ್ಜಿ ಬೇಡ, ನೀನು ಹೋದರೆ ಸರಿಯಾಗಲ್ಲ, ನೀನು ಮೊದಲೇ ಬಾಯಿ ಬಡ್ಕಿ ಅಂತ ಅಜ್ಜಿ ಅಂತಾರೆ. ಅಜ್ಜಿ ಅಂದಾಗ ಅಜ್ಜಿ ಮತ್ತೆ ಭೂಮಿಗೆ ಹೇಳುತ್ತೆ, ನೀನು ಹೋಗ್ಬೋದಲ್ಲ ಭೂಮಿ ಅಂತ ಕೇಳ್ತಾರೆ. ಭೂಮಿ ಕೇಳಿದಾಗ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಅಜ್ಜಿ ಸಾಹೇಬ್ರ ಮುಖ ನೋಡಿದಾಗ ಬೇಡ ಅಂತ ಅಜ್ಜಿ ಸಾಹೇಬ್ರು ಅಂತಾರೆ. ಅಜ್ಜಿ ಸಾಹೇಬ್ರು ಅಂದ್ಬಿಟ್ಟು ನಾನು ಹೋಗೋಣ ಅಂದರೆ ನಿಮಗೆ ಗೊತ್ತಲ್ಲ ಪೊಲೀಸ್ ಕೆಲಸ ಎಲ್ಲ ಹೆಂಗೆ ಅಂತ, ನಾ ಅದುವೇ ಅಲ್ಲಿಗೆ ಹೋದ್ಮೇಲೆ ನಾಲ್ಕೈದು ದಿನ ಆಗುತ್ತೆ, ನಾಲ್ಕೈದು ದಿನದ ತನಕ ನಮಗೆ ಎಲ್ಲ ಕೇಸು ಅದು ಇದು ಅಂತ ಇದು ಮಾಡ್ತಾರಲ್ವ ಅಂತ ಅಂತ ಇರ್ತಾರೆ. ಆಗ ಭೂಮಿ ಲಾಸ್ಟಿಗೆ ನಾನು ಹೋಗ್ತೀನಿ ಅಂತ ಅಂತಾಳೆ. ನಾನು ಹೋಗ್ತೀನಿ ಅಂತ ಭೂಮಿ ಒಪ್ಕೊಂಡಾಗ ನಚಿಕೇತನ ಖುಷಿ ಆಗ್ಬಿಟ್ಟು ನಚಿಕೇತನು ಹಗ್ ಹಗ್ ಮಾಡಿಬಿಟ್ಟು ತುಂಬ ಖುಷಿ ಆಗ್ತೈತೆ ಅತ್ತಿಗೆ ಅಂದರೆ ಹಿಂಗಿರಬೇಕು ಅಂತ ಹೊಗಳ್ತಾ ಇರ್ತಾರೆ. ಹೊಗಳ್ಬಿಟ್ಟು ನಚಿಕೇತನು ಅವ್ರ ಫ್ರೆಂಡ್ ಹತ್ರ ನಾಳೆ ಅಮೇರಿಕ ಬರ್ತಾಯಿದ್ದೀನಿ ಅಂತ ಫ್ರೆಂಡ್ ಹತ್ರ ಮಾತಾಡ್ಬಿಟ್ಟು ಲಾಸ್ಟಿಗೆ ಫೋನ್ ಕಟ್ ಮಾಡಿಬಿಟ್ಟು, ಹೋ ನಾನು ಅಣ್ಣ ಏನೋ ಮಾತಾಡ್ಕೊಂಡಿದ್ವಲ್ಲ, ಟ್ಯಾಕ್ಸ್ ಇದು ಮಾಡಲೇ ಇಲ್ವಲ್ಲ ಅಂದ್ಬಿಟ್ಟು ಮತ್ತೆ ಮಾನಸ್ವಿನಿದು ಬ್ಲಡ್ ಗ್ರೂಪ್ ಯಾವುದು ಅಂತ ಚೆಕ್ ಮಾಡೋದು ಈ ಕೊಟ್ಟಿರ್ತಾರೆ. ಚೆಕ್ ಮಾಡೋಕ್ಕೆ ಗ್ರೂಪ್ ಯಾವುದು ಅಂತ ಕೊಟ್ಟಿದ್ದಾಗ ಎಲ್ಲರಿಗೂ ಯಾರಿಗೂ ಗೊತ್ತಿಲ್ಲದಿದ್ದಂಗೆ ಕೊಟ್ಟಿದ್ದ ಅದು ಮನಸ್ವಿನಿದು ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಏನಾಯಿತು ಎಂತು ಬ್ಲಡ್ ಗ್ರೂಪು ಅಂತ ಫೋನ್ ಮಾಡಿರ್ತಾರೆ. ಬ್ಲಡ್ ಗ್ರೂಪ್ ಇದಕ್ಕೆ ಫೋನ್ ಮಾಡಿದಾಗ ಫೋನ್ ಮಾಡಿ ವಿಚಾರಿಸ್ಕೊತಾ ಇರಬೇಕಾದ್ರೆ ದೇವನಿ ಅಮ್ಮ ಅಲ್ಲಿ ಕೇಳಿಸ್ಕೊಬಿಟ್ಟು ಕೇಳಿಸ್ಕೊಬಿಟ್ಟು ಫೋನ್ ಕಟ್ ಮಾಡಿರ್ತಾನೆ. ನಚಿಕೇತನ ಅಲ್ಲಿಗೆ ಹೋಗ್ತಾರೆ. ದೇವನಿ ಅಮ್ಮ ಕೇಳ್ತಾರೆ ನಚಿಕೇತನ, ಏನು ನಚಿ ಈ ಥರ ಎಲ್ಲ ಫೋನಲ್ಲಿ ಮಾತಾಡ್ತಾ ಇದ್ದಲ್ಲ, ಏನು ವಿಷಯ ಅಂತ ನಚಿಕೇತನ ಕೇಳ್ತಾರೆ. ನಚಿಕೇತನು ಆಗ ಹೇಳೋಕೆ ಅದೆಲ್ಲ ನಿಮಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ನಚಿಕೇತನ ಹೇಳಿದಾಗ ಸರಿ ಆಯಿತು ಬಿಡು, ನಾನು ಇವರಿಗೆ ಹೇಳ್ತೀನಿ, ಮಾವಂಗೆ ಹೇಳ್ತೀನಿ ಬಿಡು ಅಂತ ಹೊರಡ್ತಾ ಇರ್ತಾರೆ ದೇವನಿಯಮ್ಮ. ದೇವನಿಯಮ್ಮ ಹೊರಡುವಾಗ ನಚಿಕೇತನು ಬೇಡ ಅಂತ ಅಂದ್ಬಿಟ್ಟು ತಡೆದ್ಬಿಟ್ಟು, ಸರಿ ಆಯಿತು, ನಾನೊಂದು ಕ್ವಶನ್ ಕೇಳ್ತೀನಿ, ನೀವು ಹೇಳಿ, ಯಾಕೆ ನಮ್ಮಣ್ಣ ನಿಮ್ಮ ಮೇಲೆ ಅಷ್ಟೊಂದು ದ್ವೇಷ ಮಾಡ್ತಾಯಿದ್ದಾರೆ ಅಂತ ಕೇಳಿದಾಗ, ಏನು ಮಾಡೋದು, ನಾನು ನಾನು ರಾಮಣ್ಣನ ತಿಥಿ ಟೈಮಲ್ಲಿ ಭೂಮಿ ಜೊತೆ ಇದ್ದಿದ್ದೆ ನಾನು, ಭೂಮಿ ಕೆಳಗೆ ಬಿದ್ದಾಗ ನಾನೇ ತಳ್ಳಿಬಿಟ್ಟೆ ಅನ್ನೋದು ನಚ್ ಅಜಿತು ನನ್ನ ಮೇಲೆ ಗೂಬೆ ಕೂರಿಸ್ಬಿಟ್ಟಾನೆ, ಏನು ಮಾಡೋದು, ಅದೇ ಈಗ ಇಲ್ಲಿವರೆಗೂ ಅವನು ಸೇಡು ತೀರಿಸ್ತಾ ಇದ್ದಾನೆ. ಏನೇ ಆದ್ರೂ ಕಾಮಾಲೆ ಕಣ್ಣಿಗೆ ಮೈಯೆಲ್ಲ ಹಳದಿ ಅಲ್ವಾ, ಹಾಗೆ ನನ್ನ ಮೇಲೆ ಸೇಡು ತೀರಿಸ್ತವನೆ ಅಂತ ಹೇಳ್ಬಿಟ್ಟು ಮನಸ್ವಿನಿ ಬಗ್ಗೆ ಎಲ್ಲನೂ ತಿಳ್ಕೊತಾರೆ. ಆಗ ನಚಿಕೇತನು ಸರಿ ಆಯಿತು, ಈ ವಿಷಯನ ಯಾರಿಗೂ ಹೇಳಬೇಡಿ, ಅಜಿತ್ ಅಣ್ಣಗೂ ಹೇಳಬೇಡಿ, ಅಜಿತ್ ಅಣ್ಣ ಬೇಜಾರು ಮಾಡ್ಕೋತಾರೆ ಅಂತ ಅಂತಾರೆ. ಹಂಗಂದ್ಮೇಲೆ ಓ ಹಂಗಾ, ಸರಿ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿಂದ ಮಾ ದೇವನಿ ಅಮ್ಮ ಹೊರಡ್ತಾರೆ. ದೇವನಿ ಅಮ್ಮ ಹೊರಟ್ಬಿಟ್ಟು ಮನಸ್ವಿನಿಗೆ ಹೇಳ್ತಾರೆ, ನೀನು ಇವಾಗ ಏನು ಮಾಡಬೇಕು ಗೊತ್ತಾ, ಅಷ್ಟು ಗೊತ್ತಾಗಲ್ವ ನಿನಗೆ ಬ್ಲಡ್ಡು ಕೊಡುವಾಗ ಈ ಥರ ಎಲ್ಲ ಮಾಡಿಬಿಟ್ಟಿಯಲ್ಲ ಎಡವಟ್ಟ ಅಂತ ಹೇಳ್ತಾ ಇರ್ತಾರೆ. ಹೇಳುವಾಗ ಮನಸ್ವಿನಿ ಏನು ಮಾಡೋದು, ನನಗೆ ಈ ಥರ ಅಂತ ಹೇಳಲಿಲ್ಲ, ಆದರೆ ಈಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದಾಗ, ಸರಿ ಆಯಿತು ನಾನು ತಲೆ ಸುತ್ತು ಅಂತ ಬ್ಲಡ್ ಗ್ರೂಪವ್ರನ್ನ ಕರಿತೀನಿ, ಆ ಮಧ್ಯದಲ್ಲಿ ಭೂಮಿ ಅಲ್ಲೇ ಬರ್ತಾಳೆ, ಬಂದಾದಮೇಲೆ ನೀನು ಅಲ್ಲಿ ಸರಿ ನಿಮಗೆ ಏನಾಯಿತು ಎಂತು ಅಂತ ಕೇಳಿದಾಗ ಹಿಂಗಿಂಗೆ ಅಂತ ಹೇಳ್ತೀನಿ ತಲೆ ಸುತ್ತು ಅಂತ. ಸ ಅದಕ್ಕೆ ನಿನ್ನದು ಬ್ಲಡ್ ಗ್ರೂಪ್ ಕೊಡಪ್ಪ, ಯಾವಾಗ ಏನು ಅನ್ನೋದು ಗೊತ್ತಿಲ್ಲ ಅಂತ ಏ ಭೂಮಿನ ಕೇಳ್ತಾ ಇರ್ತಾರೆ. ಭೂಮಿ ಕೇಳುವಾಗ ಇಲ್ಲ ಭೂಮಿ ಭೂಮಿನ ಕೇಳ್ತೀನಿ ಅಂತ ಹೇಳಿ ಐಡಿಯಾಸ್ ಮಾಡ್ತಾರೆ. ಐಡಿಯಾಸ್ ಮಾಡಿ ಸರಿ ಆಯಿತು ಅಂದ್ಬಿಟ್ಟು ಹೊರಟಿರ್ತಾರೆ. ಹೊರಟುವಾಗ ಅಜಿತ್ ಭೂಮಿ ರೂಮಿಗೆ ಬಂದ್ಬಿಟ್ಟು ಭೂಮಿ ಹತ್ರ ಸಿಟ್ಟು ಮಾಡ್ತಾಯಿರ್ತಾರೆ. ಭೂಮಿ ಅವಾಗ ದೇವ್ರ ಹತ್ರ ಕೇಳ್ಕೊತಾರೆ, ಯಾವಾಗ ನೋಡಿದ್ರು ಸಿಟ್ಟು ಮುಡುಕಿ ಸಿದ್ದಪ್ಪ ಯಾವಾಗಲೂ ಹುರ್ಕೊತಾ ಇರ್ತಾರೆ, ಅವೆಲ್ಲ ಆಗಬಾರ್ದು ಅಂತ. ನಚಿಕೇತನು ಭೂಮಿ ಅಜಿತ್ ರೂಮಿಗೆ ಬರ್ತಾರೆ. ಅಜಿತ್ ರೂಮಿಗೆ ಬಂದು, ಅಣ್ಣ ಏನು ಯಾಕೆ ಒಂಥರ ಇದೀಯ ಹೇಳು, ಏಕೆ ಅತ್ತಿಗೆ ಕರ್ಕೋಗೋದು ನಿಂಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಇಲ್ಲ ಇಷ್ಟ ಇಲ್ಲ ಅಂತ ಅಜಿತ್ ಡೈರೆಕ್ಟಾಗಿ ಹೇಳ್ತಾರೆ. ಡೈರೆಕ್ಟಾಗಿ ಹೇಳಿದಾಗ ಭೂಮಿ ಇದ್ದಳು, ಇಲ್ಲ ನಾನು ಹೋಗಲೇಬೇಕು, ಇವಾಗ ಅವರು ಲವ್ವರ್ಗಳನ್ನ ಒಂದು ಮಾಡಲೇಬೇಕು, ನಾನಾದರೂ ಮಾಡೇ ಮಾಡ್ತೀನಿ ಅಂತ ಹಠ ಮಾಡ್ತಾಯಿರ್ತಾರೆ. ಆವಾಗ ನಿಂಗೆ ತಲೆ ಸರಿ ಇಲ್ವಾ, ಏನಾಗಿದೆ ನಿನಗೆ, ನಾನು ನಿನಗೆ ಇಂಗ್ಲೀಷ್ ಬರೋಲ್ಲ, ಅದರಲ್ಲೂ ವೀಸಾ ಪಾಸ್ವರ್ಡ್ ಎಲ್ಲ ಮಾಡಿಸ್ಬೇಕು, ವೀಸಾ ಪಾಸ್ವರ್ಡ್ ಮಾಡಿಸೋದಕ್ಕೆ ತುಂಬ ಟೈಮ್ ಹಿಡಿತೈತೆ ಅಂತ ಹೇಳ್ತಾಯಿರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ವೀಸಾ ಪಾಸ್ವರ್ಟು ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ತಗೊಬಂದು ತೋರಿಸ್ತಾಳೆ. ಪಾಸ್ ವೀಸಾ ಮಾಡ್ಸೋಕೆ ಮಾತ್ರ ಟೈಮ್ ಆಗುತ್ತೆ ಅಂತ ಅಂತಾರೆ. ಆಗ ನಚಿಕೇತನ್ ಹೇಳ್ತಾನೆ, ಅದೆಲ್ಲ ರೆಡಿ ಮಾಡೋದು ಏನು ಜಾಸ್ತಿ ದಿನ ಆಗಲ್ಲ, ಒಂದು ಎರಡು ದಿನ ಜಾಸ್ತಿ ಆಗುತ್ತೆ, ಆಗಲಿ ಬಿಡೋಣ, ನಾನು ಕರ್ಕೊಂಡೇ ಹೋಗ್ತೀನಿ ಅಂತ ಅಜಿತ್ ಸಾಹೇಬ್ರಿಗೆ ಹೇಳ್ತಾ ಇರ್ತಾರೆ. ಅಜಿತ್ ಸಾಹೇಬ್ರಿಗೆ ಹೇಳಿದಾಗ ಭೂಮಿ ಸರಿ ಅಜ್ಜಿ ಈಗ ಈ ಊಟ ಎಲ್ಲ ತುಂಬ್ತೀನಿ, ಹ್ಞೂ ಹೊರಡಿ ದೊಡ್ಡ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ನಚಿನೂ ಅಜಿತ್ನಿಗೂ ಹೇಳ್ಬಿಟ್ಟು ಹೊರ ಒಳಗೆ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋದಾಗ ನಜ್ಜಿ ಕೇಳ್ತಾನೆ, ಯಾಕೆ ಅದಕ್ಕೆ ಬಿಡೋ ಅಂತ ಬಿಟ್ಟಿರೋಕ್ಕಾಗ್ತಾಯಿಲ್ಲ ಅಂತ ಇದು ಮಾಡ್ತಾಯಿರೋ ಅಂತ ಕಿಂಡಲ್ ಮಾಡುವಾಗ ಅಜ್ಜಿ ಸಾಹೇಬರು ಅಲ್ಲಿ ಓಡಿಸ್ಕೊ ಹೋಯ್ತಿರ್ತಾರೆ. ಅಷ್ಟರಲ್ಲಿ ದೇವನಿ ಅಮ್ಮ ಬ್ಲಡ್ ಕೊಡ್ತಾ ಇರೋದಕ್ಕೆ ಏನಾಯಿತು ಎಂತು ಅಂತ ಕೇಳಿದಾಗ ಹುಷಾರಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬ್ಲಡ್ ಕೊಡ್ತಾಯಿದ್ದೀನಿ ಭೂಮಿ ನಾನು, ಅದಕ್ಕೆ ಈಗ ಮೊನ್ನೆ ತಾನೇ ಶುಗರಿಗೆ ಚೆಕಪ್ ಮಾಡಿಸಿದ್ವಲ್ಲ ಯಾಕೆ ಅಂತ ಅಂತಾರೆ. ಸರಿ ಭೂಮಿ, ಈಗ ನೀನು ಬ್ಲಡ್ ಕೊಡು ನೋಡೋಣ ಚೆಕಪ್ ಹೆಂಗಾಗುತ್ತೆ ಅನ್ನೋದು ಅಂತ ಅವರು ದೇವನಿ ಅಮ್ಮ ಐಡಿಯಾಸ್ ಕೇಳ್ತಾ ಇರ್ತಾರೆ. ಆಗ ಭೂಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.